ನೀವು RTO ಆಫೀಸ್ಗೆ ಹೋದರೆ ಮಧ್ಯವರ್ತಿಗಳದೇ ಹಾವಳಿ. ನಾವು ಒಂದು ಸಾರಿ ಲಾಯರ್ ಆಗಿದ್ದಾಗ, I mean transport minister ಆಗಿದ್ದಾಗ ಹೋಗಿದ್ದೆ ಮೈಸೂರು. ಅವ್ರು ನನಗೆ ಕೇಳ್ತಾರೆ, ಏನಾಗಬೇಕು ಸಾರ್ ಅಂತ. ಆ ಕೋರ್ಟ್ ಹತ್ರ ಇದೆ ಅಲ್ಲಿ RTO office. ಅಲ್ಲಿ ಹೋಗಿದ್ದೆ ನಾನು, ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದೆ 2079, ಅಲ್ಲ, 1979, 70, 89, 89, ಎಸ್, 89ನಲ್ಲಿ ಹೋಗಿದ್ದೆ ನಾನು. ಒಂದು 8 ತಿಂಗಳು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದೆ. ಆಗ ನೋಡೋಣ, RTO office ನೋಡೋಣ ಅಂತೇಳಿ ಹೋಗಿದ್ದೆ. ಅಲ್ಲಿ ಹೋದರೆ ಒಬ್ಬ ಏಜೆಂಟು ನನಗೆ ಏನು ಬೇಕು ಸರ್ ನಿಮಗೆ ಅಂತ ಕೇಳಕ್ಕೆ ಅವನೇ ಬಂದವನಲ್ಲ. ಈ ಮಧ್ಯವರ್ತಿಗಳಿದಾರಲ್ಲ, ಇವರು ಎಲ್ಲ ಕಡೆನೂ ಇರ್ತಾರೆ. ತಹಸೀಲ್ದಾರ್ ಕಚೇರಿ ಇರ್ತಾರೆ, ಅಸಿಸ್ಟೆಂಟ್ ಕಮಿಷನರ್ ಕಚೇರಿ ಇರ್ತಾರೆ, DC ಕಚೇರಿಯಲ್ಲಿ ಇರ್ತಾರೆ, ಎಲ್ಲೆಲ್ಲೂ ಇರ್ತಾರೆ ಅವರು. RTO ಕಚೇರಿ ಜಾಸ್ತಿ. ಮತ್ತು ಸಬ್ ರಿಜಿಸ್ಟ್ರಾರ್ ಕಚೇರಿ ಇದೆಯಲ್ಲ, ಅಲ್ಲಿ ಇನ್ನೂ ಜಾಸ್ತಿ. ಸಬ್ ರಿಜಿಸ್ಟ್ರಾರ್ ಇರ್ತಾರಲ್ಲ, ಅಲ್ಲಿ ಜಾಸ್ತಿ. ನೀವೆಲ್ಲ ಸಬ್ ರಿಜಿಸ್ಟ್ರಾರ್ಗಳಿಲ್ಲ ಅಂತ ಹೇಳೋಣ, ತಹಸೀಲ್ದಾರ್ಗಳಾಗ್ತೀರಿ ನೀವೆಲ್ಲ, ಅಸಿಸ್ಟೆಂಟ್ ಕಮಿಷನರು, ತಹಸೀಲ್ದಾರರು, ಆಮೇಲೆ ಕನ್ಫರ್ಡ್ IAS ಸಿಕ್ಕಿದ್ರೆ ಬೇರೆ ಬೇರೆ ಭಾಗಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಅವಕಾಶ ಸಿಗ್ತದೆ. ಭಾಳ ಮುಖ್ಯ. ಈಗ ನೀವು Karnataka ಆಡಳಿತ ಸೇವೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇದ್ದೀರಲ್ಲ, ನೀವು ಭಾಳ ಪ್ರಮುಖ. ಜನರು ಮತ್ತು ರಾಜಕಾರಣಿಗಳ ಮಧ್ಯದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ನೀವು ಉತ್ತಮವಾಗಿ ಕೆಲಸ ಮಾಡಿದ್ರೆ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರ್ತದೆ. ನೀವು ಉತ್ತಮವಾಗಿ ಮಾಡಲಿಲ್ಲ, ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರಲ್ಲ. ನಮಗೆಲ್ಲ ಒಳ್ಳೆಯ ಹೆಸರು ಬರಬೇಕಾದ್ರೆ ನೀವೆಲ್ಲ ಒಳ್ಳೆಯ ಕೆಲಸ ಮಾಡಬೇಕು. ಸೊ ಅದು ಮಾಡ್ತೀರಿ ಅಂತಕ್ಕಂಥ ಆಶಯ ಇಟ್ಕೊಂಡು ಹೊಸ ವರ್ಷ ನಿಮಗೆಲ್ಲರಿಗೂ ಕೂಡ ಹೊಸತನವನ್ನು ತಂದುಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ, ನನಗೆ ಕರೆದು ಈ ಇವತ್ತಿನ ದಿನ, ಈ ವರ್ಷದ ದಿನಚರಿ ಮತ್ತು ಕ್ಯಾಲೆಂಡರನ್ನು ಬಿಡುಗಡೆ ಮಾಡ್ತಕ್ಕಂಥ ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ. ಮತ್ತೊಮ್ಮೆ Karnataka ಸೇವಾ ಸಂಘದ, Karnataka ಆಡಳಿತ ಸೇವೆ ಅಧಿಕಾರಿಗಳ ಸಂಘದವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು, ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.